ಹರೇ ಶ್ರೀನಿವಾಸ. ಆತ್ಮೀಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಮಕರ ಸಂಕ್ರಾಂತಿ ಕೇವಲ ಹಬ್ಬ ಅಲ್ಲ. ಈ ಒಂದು ಮಕರ ಸಂಕ್ರಾಂತಿ ದಕ್ಷಿಣಾಯನದಿಂದ ಉತ್ತರಾಯಣದ ಕಡೆಗೆ ಪಥವನ್ನ ಬದಲಿಸುವಂತ ಕಾಲ, ಎನರ್ಜಿ ಶಿಫ್ಟ್ ಆಗುವಂತ ದಿನ. ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಕತ್ತಲಿನಿಂದ ಬೆಳಕಿನೆಡೆಗೆ ನಮ್ಮ ದಿಕ್ಕನ್ನ ಬದಲಾಯಿಸುವಂಥದ್ದು ಈ ಒಂದು ಮಕರ ಸಂಕ್ರಾಂತಿ. ಸೊ ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಈ ಸಂಕ್ರಾಂತಿ ಹಬ್ಬದ ದಿನ ದಾನ ಮಾಡಿದ್ರೆ, ಸಂಕಲ್ಪ ಮಾಡಿದ್ರೆ, ನಾನು ಹೇಳೋ ಅಂತ ರೆಮಿಡೀಸ್ನ ಮಾಡಿದ್ರೆ ನಿಮ್ಮ ಬದುಕಿನ ಪಥ ಬದಲಾವಣೆ ಆಗತ್ತೆ, ನಿಮ್ಮ ಬದುಕು ಬದಲಾವಣೆ ಆಗತ್ತೆ. ಸೊ ಅದು ಏನು, ಯಾವ ರೆಮಿಡಿನ ಮಾಡೋದ್ರಿಂದ ನಮ್ಮ ಈ ಮಕರ ಸಂಕ್ರಾಂತಿಯಿಂದ ಇಡೀ ನಮ್ಮ ಬದುಕು ಬದಲಾವಣೆ ಆಗತ್ತೆ, ಅದು ಯಾವುದು ಅಂತ ಗೊತ್ತಾಗಬೇಕಾ? ಹಾಗಿದ್ರೆ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹರೇ ಶ್ರೀನಿವಾಸ. ಅದಕ್ಕಿಂತ ಮುಂಚೆ ಈ ನನ್ನ ಚಾನೆಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಆತ್ಮೀಯವಾದ ಪ್ರೀತಿಯ ಸ್ವಾಗತ. ನನ್ನ ಬಗ್ಗೆ ಕಿರುಪರಿಚಯ, ನಾನು ಆಸ್ಟ್ರಾಲಜರ್, ವಾಸ್ತು ಕನ್ಸಲ್ಟೆಂಟ್, ಜೊತೆಗೆ ನ್ಯೂಮರಾಲಜಿಸ್ಟ್, ಜೊತೆಗೆ law of attraction life coach ಹಾಗೂ ಕರ್ಮ ಹೀಲರ್. ಈ ನನ್ನ ಚಾನೆಲ್ನಲ್ಲಿ ಅತಿ ಸುಲಭವಾಗಿ ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ಕಂಡುಕೊಳ್ಬೋದು. ಮಂತ್ರಗಳ ಮುಖಾಂತರ, ತಂತ್ರಗಳ ಮುಖಾಂತರ, ಯಂತ್ರಗಳ ಮುಖಾಂತರ, ಸ್ವಿಚ್ ವರ್ಡ್ ಇರ್ಬೋದು, ಅಫರ್ಮೇಷನ್ ಇರ್ಬೋದು, ಲಾ ಆಫ್ ಅಟ್ರಾಕ್ಷನ್ ಟೆಕ್ನಿಕ್ ಇರ್ಬೋದು, ಹೀಗೆ ಹತ್ತು ಹಲವು ಅನೇಕ ಅನೇಕ ವಿಚಾರಗಳನ್ನ ಈ ನನ್ನ ಪ್ಲಾಟ್ಫಾರ್ಮಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಎಸ್, ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಜೊತೆಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರೀತಿ ಪಾತ್ರರಾದವ್ರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಈ ನನ್ನ ವಿಡಿಯೋ ಅವರ ಕಷ್ಟಗಳಿಗೆ ನೆರವು ಕೊಡುತ್ತೆ ಅಂತ ನಾನು ಭಾವಿಸಿದ್ದೀನಿ. ಕೇವಲ ಮೂರು ಜನಕ್ಕೆ ನೀವು ಶೇರ್ ಮಾಡಿ, ಶೇರ್ ಮಾಡಿರೋರು ಶೇರ್ ಮಾಡಿದ್ದೀನಿ ಅಂತ ಕಮೆಂಟ್ಸಲ್ಲಿ ಹಾಕಿ. ಸೊ ಬನ್ನಿ ಶುರು ಮಾಡೋಣ. ಹರೇ ಶ್ರೀನಿವಾಸ, ನಮಸ್ಕಾರಗಳು. ಮೊದಲನೇ ಉಪಾಯ ಈ ಒಂದು ಮಕರ ಸಂಕ್ರಾಂತಿಗೆ, ವಿಶೇಷವಾಗಿ ಮಕರ ಸಂಕ್ರಾಂತಿ ಬಂದಿರೋದು ಗುರುವಾರದ ದಿನ, ಗುರುವಿನ ವಿಶೇಷವಾದ ಎನರ್ಜಿ ಇರುವಂಥ ದಿನ. ಗುರುವಿನ ಅನುಗ್ರಹ ಪಡ್ಕೊಂಡ್ರೆ ನಮ್ಮ ಜೀವನದಲ್ಲಿ ಇರುವಂಥ ಎಲ್ಲ ಕಷ್ಟಗಳು ದೂರ ಆಗಿ ನಮಗೆ ಪ್ರತಿಯೊಂದಕ್ಕೂ ಬಲ ಸಿಗತ್ತೆ. ಈಗ ಒಂದು ಮದುವೆ ಆಗಬೇಕು, ಅಥವಾ ಒಂದು ಮುಂಜಿ ಆಗಬೇಕು, ಅಥವಾ ಯಾವುದೇ ಒಂದು ಕೆಲಸ ಸಿಗಬೇಕು, ಅಥವಾ ಯಾವುದೇ ಒಂದು ಕೆಲಸ ಆಗಬೇಕು ಅಂದರೆ ಗುರುವಿನ ಬಲ ಇರಬೇಕು. ಆ ಗುರುಬಲ ಎಲ್ಲದಕ್ಕಿಂತ ಮುಖ್ಯ. ಸೊ ನಾಳೆಯ ದಿನ ವಿಶೇಷವಾಗಿ ಗುರುವಾರ ಬರ್ತಿದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡುವಾಗ ನಿಮ್ಮ ಸ್ನಾನದ ನೀರಿಗೆ ಒಂದು ಚಿಟಿಕೆ ಅರಿಶಿನವನ್ನ, ಅರಿಶಿನದ ಒಂದು ಚಿಟಿಕೆಯನ್ನ ಹಾಕಿ ಸ್ನಾನ ಮಾಡಿ. ಹಾಗೂ ಮನೆಯಿಂದ ಹೊರಡುವಾಗ ನಿಮ್ಮ ನಾಭಿಗೆ ಹಾಗೂ ಹಣೆಯ ಮೇಲ್ಗಡೆ ಅರಿಶಿನವನ್ನ ಹಚ್ಕೊಳ್ಳಿ. ನಾಭಿಗೆ ಮತ್ತೆ ಹಣೆಯ ಮೇಲ್ಗಡೆ ಒಂದು ಅರಿಶಿನ ರೀತಿ ಪೇಸ್ಟ್ ಮಾಡಿ ಹಚ್ಕೊಳ್ಳೋದ್ರಿಂದ ನಿಮ್ಮ ನಾಳೆಯ ದಿನದ ಒಂದು ಕೆಲಸಗಳೆಲ್ಲ ಪೂರ್ಣವಾಗಿ ಆಗತ್ತೆ, ಗುರುವಿನ ಅನುಗ್ರಹ ಆಗತ್ತೆ. ಇನ್ನು ಎರಡನೇ ಉಪಾಯ, ಯೆಲ್ಲೋ ಕಲರ್ ಯೆಲ್ಲೋ ಕಲರ್ ಸಿಹಿಯನ್ನು ಮಾಡಿ, ಅಂದರೆ ಅರಿಶಿನ ಒಂದು ಚೂರು ಮಿಕ್ಸ್ ಮಾಡುವಂಥದ್ದು ಅಥವಾ ಒಂದು ಕಡಲೆ ಹಿಟ್ಟಿನಿಂದ ಮಾಡುವಂಥ ಒಂದು ಸ್ವೀಟ್ ಇರ್ಬೋದು, ಅಥವಾ ಯಾವುದೇ ಒಂದು ಯೆಲ್ಲೋ ಕಲರ್ ಸ್ವಲ್ಪ ಇರಬೇಕು. ಆ ಒಂದು ಸಿಹಿಯನ್ನು ಎಲ್ಲರಿಗೂ ಹಂಚಿ, ಜೊತೆಗೆ ನಾಳೆ ದಿನ ವಿಶೇಷವಾಗಿ ಯೆಲ್ಲೋ ಕಲರ್ ಬ್ಲೌಸ್ ಪೀಸ್ ಜೊತೆ ನೀವು ಅರಿಶಿನ ಕುಂಕುಮವನ್ನು ಕೊಡ್ಬೋದು. ಅಂದರೆ ಸಕ್ಕರೆ ಅಚ್ಚು, ಎಳ್ಳು ಬೆಲ್ಲ, ಬಾಳೆಹಣ್ಣು, ಓಕೆ, ಅದರ ಜೊತೆ ನೀವು ಕಬ್ಬಿನ ಏನು ಕಬ್ಬನ್ನು ಕೊಡ್ತೀರಾ, ಅದರ ಜೊತೆ ಎಲ್ಲೋ ಬ್ಲೌಸ್ ಪೀಸ್ನ ಇಟ್ಟು ಐದು ಜನಕ್ಕೆ ಕೊಡಬೇಕು. ಹೆಣ್ಮಕ್ಳು ವಿಶೇಷವಾಗಿ ಎಳ್ಳು ಬೆಲ್ಲ ಹಂಚ್ತೀರಾ, ಸೊ ಹಂಚುವಾಗ ಎಲ್ಲೋ ಕಲರ್ ಬ್ಲೌಸ್ ಪೀಸ್ನ ತಗೊಂಡೋಗಿ, ಕೆಂಪು, ಗ್ರೀನು, ಏನು ಪಿಂಕ್ ಕಲರ್, ಬೇರೆ ಬೇರೆ ವೆರೈಟೀಸ್ ಆಫ್ ಬ್ಲೌಸ್ ಪೀಸ್ ಒಬ್ಬೊಬ್ರಿಗೆ ಒಂದೊಂದು ಕೊಡೋ ಬದಲು ಯೆಲ್ಲೋ ಕಲರ್ ಬ್ಲೌಸ್ ಪೀಸ್ನ ನೀವು ಕೊಡೋದ್ರಿಂದ ಗುರುವಿನ ಅನುಗ್ರಹ ಆಗತ್ತೆ. ಗುರು ಏನಾದರೂ ವೀಕ್ ಇದ್ರು ಜಾತಕ ದೋಷಾದಿಗಳು ದೂರ ಆಗತ್ತೆ. ಗುರುವನ್ನ ಗುರುವಿನ ಪ್ರಾರ್ಥನೆಯನ್ನ ಮಾಡ್ತಾ ಗುರುವಿನ ಒಂದು ಬ್ಲೆಸ್ಸಿಂಗ್ನ ಪಡ್ಕೊಳ್ತಾ ನೀವು ಎಲ್ಲೋ ಬ್ಲೌಸ್ ಪೀಸ್ ಜೊತೆ ಈ ಎಳ್ಳು ಬೆಲ್ಲ, ಕಬ್ಬು, ಬಾಳೆಹಣ್ಣು ಎಲ್ಲ ಕೊಡೋದ್ರಿಂದ ಇನ್ನೂ ವಿಶೇಷವಾಗಿ ಅನುಗ್ರಹ ಆಗತ್ತೆ. ಐದು ಜನಕ್ಕಾದ್ರೂ ವಿಶೇಷವಾಗಿ ಕೊಡೋದನ್ನ ಪ್ರಯತ್ನ ಪಡಿ. ಇನ್ನು ಮೂರನೇ ಉಪಾಯ ಬಹಳ ಮೋಸ್ಟ್ ಪವರ್ಫುಲ್. ನಿಮ್ಮ ಯಾವುದೇ ಒಂದು ನೆಗೆಟಿವಿಟಿ, ನಿಮ್ಮದು ಯಾವುದೇ ಒಂದು ಪಾಸ್ಟ್ ಲೈಫ್ ಒಂದು ನೆಗೆಟಿವಿಟಿ ಇದ್ರೆ, ಪಾಸ್ಟಲ್ಲಿ ಒಂದಷ್ಟು ನೆಗೆಟಿವಿಟಿ ಇದ್ರೆ ಬೆಲ್ಲವನ್ನು ತಗೊಳ್ಳಿ, ಅದರ ಮೇಲೆ ಕರಿ ಎಳ್ಳನ್ನು ಹಾಕ್ಬಿಟ್ಟು ಸ್ವಲ್ಪ ಅದ್ರ ಮೇಲೆ ಜಸ್ಟ್ ಸಿಂಪಡಿಸಿ ಕೈಯಲ್ಲಿ ಹಿಡಿದ್ಬಿಟ್ಟು ನನ್ನ ಒಂದು ನೆಗೆಟಿವಿಟಿ ಏನು, ನನ್ನ ಲಾಸ್ಟ್ ಇಯರು, ಅದರ ಲಾಸ್ಟ್ ಇಯರ್ ಇರುವಂಥ ಎಲ್ಲ ಪಾಸ್ಟಲ್ಲಿರುವಂಥ ಎಲ್ಲ ನೆಗೆಟಿವಿಟಿ ಪ್ರಾಬ್ಲಮ್ಸು ಎಲ್ಲವೂ ಇದರಲ್ಲಿ ಸೇರಿದೆ ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಪಾಸ್ಟಲ್ಲಿ ಏನಾದರೂ ನೀವು ತಪ್ಪುಗಳನ್ನ ಮಾಡಿದರೆ, ಯಾರ ಹತ್ರಾದ್ರೂ ಕ್ಷಮಾಪಣೆ ಕೇಳಬೇಕು, ಯಾರಿಗೋ ಗೊತ್ತಿಲ್ಲದಲೇ ನೋವು ಮಾಡಿದರೆ ಅದು ಇವಾಗ ನಿಮಗೆ ರಿಯಲೈಸೇಷನ್ ಆಗಿದ್ದರೆ ಅದಕ್ಕೆ ನೀವು ಕ್ಷಮಾಪಣೆ ಕೂಡ ಕೇಳಿಕೊಂಡು ಅವರನ್ನು I am sorry, please forgive me, thank you, I love you ಹೇಳ್ತಾ ನಂತರ ಆ ಬೆಲ್ಲವನ್ನು ತಗೊಂಡೋಗಿ ಹಸುವಿಗೆ ತಿನ್ನಿಸ್ಬೇಕು. ಹಸುವಿಗೆ ಆ ಬೆಲ್ಲದ ಜೊತೆ ಏನು ಎಳ್ಳಿರುತ್ತೆ ಅದು ಸಮೇತ ನನ್ನ ಎಲ್ಲ ನೆಗೆಟಿವಿಟಿ, ನನ್ನ ಎಲ್ಲ ಪ್ರಾಬ್ಲಮ್ಸು ಈ ಬೆಲ್ಲ, ಈ ಕರಿ ಎಳ್ಳು ಹಿಡ್ಕೊಂಡಿದೆ, ನಾನು ಕಂಪ್ಲೀಟಾಗಿ ಹೀಲ್ ಆಗಿದ್ದೀನಿ ಅಂದ್ಬಿಟ್ಟು ಆ ಬೆಲ್ಲವನ್ನು ನೀವು ಹಸುವಿಗೆ ತಿನ್ನಿಸ್ಬೇಕು. ಒಂದು ವೇಳೆ ಹಸು ಸಿಗ್ತಾ ಇಲ್ಲ, ಏನು ಮಾಡೋದು ಅಂತಂದರೆ ಸಣ್ಣ ಚಿಕ್ಕ ಬೆಲ್ಲ ತಗೊಳ್ಳಿ, ತುಂಬ ದೊಡ್ಡ ಬೆಲ್ಲ ತಗೊಳ್ಬೇಡಿ. ಹಸು ಹತ್ರ ಇತ್ತು ಅಂದರೆ ದೊಡ್ಡ ಬೆಲ್ಲನ ತಗೊಳ್ಳಿ. ಹಸು ಸಿಗಲ್ಲ ಅನ್ನೋರು ಚಿಕ್ಕ ಬೆಲ್ಲ, ಒಂದು ಒಂದು ಚಿಟಿಕೆ ಬೆಲ್ಲವನ್ನು ತಗೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಕರಿ ಎಳ್ಳನ್ನು ಹಾಕಿ ಪ್ರಾರ್ಥಿಸಿ, ನಾನೇನು ಹೇಳೋದ್ನೋ ಅದೆಲ್ಲ ಫಾಲೋ ಮಾಡಿ ನಿಮ್ಮ ಮನೆಯ ಹತ್ರ ಇರುವಂಥ ಮರದ ಕೆಳಗೆ ಇರುವೆ ಗೊದ್ದಗಳು ಇರುವಂಥ ಜಾಗದಲ್ಲಿ ಇಟ್ಟು ಬರಬೇಕು. ಹಿಂದೆ ತಿರುಗಿ ನೋಡಬಾರ್ದು. ಇಡುವಾಗ ನನ್ನ ಎಲ್ಲ ನೆಗೆಟಿವಿಟಿ, ನನ್ನ ಎಲ್ಲ ಪ್ರಾಬ್ಲಮ್ಸು ಈ ಬೆಲ್ಲ ಇರುವೆಗಳು ಗೊದ್ದಗಳು ತಿಂತಿದ್ದಂಗೆ ನನ್ನ ಎಲ್ಲ ಪ್ರಾಬ್ಲಮ್ಸು ಕ್ಲಿಯರ್ ಆಗತ್ತೆ ಅಂತ ಹೇಳ್ತಾ ಬರಬೇಕು. ಇದನ್ನು ಯಾವಾಗ ಮಾಡಬೇಕು ಅಂದರೆ ಆದಷ್ಟು ಬೆಳಗ್ಗೆ ಎಂಟೂವರೆ ಅಥವಾ ಏಳುವರೆಯಿಂದ ಸಾಯಂಕಾಲ ಐದೂವರೆ ಐದು ಮುಕ್ಕಾಲು ಒಳಗೆ ಮುಗಿಸ್ಬೇಕು. ಬೆಳಗ್ಗೆ ಎಂಟೂವರೆಯಿಂದ ಅಥವಾ ಏಳುವರೆಯಿಂದ ಸಾಯಂಕಾಲ ಐದೂವರೆ ಐದು ಮುಕ್ಕಾಲು ಒಳಗೆ ಈ ಒಂದು ಕೆಲಸನ ಮುಗಿಸ್ಬೇಕು. ಇನ್ನು ನಾಲ್ಕನೇ ಉಪಾಯ ಪ್ರತಿ ವರ್ಷ ನಾನು ಮಕರ ಸಂಕ್ರಾಂತಿಗೆ ಹೇಳ್ತೀನಿ. ಸೊ ಇದನ್ನ ಮಾಡಲೇಬೇಕು. ಹೋದ ವರ್ಷದ ಯಾರು ಮಕರ ಸಂಕ್ರಾಂತಿ ನೋಡಿದ್ದೀರಾ ಆ ಎಲ್ಲ ರಿಚುವಲ್ ಜೊ ಜೊತೆ ಇದನ್ನ ಮಾಡಿ. ಯೆಲ್ಲೋ ಕಲರ್ ಬಲೂನ್ನ ತಗೊಳ್ಳಿ. ಯಾಕೆ ಯೆಲ್ಲೋ ಅಂದರೆ ನಾಳೆ ಬಂದಿರೋದು ಗುರುವಾರ, ಗುರುವಿನ ಎನರ್ಜಿ ತುಂಬ ಹೈ ಲೆವೆಲ್ ಇರುತ್ತೆ. ಸೊ ಯೆಲ್ಲೋ ಕಲರ್ ಬಲೂನ್ನೇ ತಗೊಳ್ಳಿ. ಅದರ ಮೇಲೆ ಯೆಲ್ಲೋ ಕಲರ್ ಸ್ಕೆಚ್ ಪೆನ್ನ ತಗೊಂಡು ನಿಮ್ಮ ವಿಶಸ್ನ ಬರಿಬೇಕು. ಅಂದರೆ ಫಾರ್ ಎಕ್ಸಾಂಪಲ್ ಮನಿ ಪ್ರಾಬ್ಲಮಲ್ಲಿರೋರು ಕೇವಲ ಮನಿ thank you ಅಷ್ಟೇ, ಸಿಂಪಲ್ ಆಗಿ. ನೀವೇನು ಫುಲ್ ಸೆಂಟೆನ್ಸ್ ಬರಿಬೇಕು ಅಂತ ಇಲ್ಲ. ಮನಿ thank you ಅಂತ ಬರೆಯುವಾಗ thank you universe ನಂಗೆ ಒಂದು ಲಕ್ಷ ಬಂತು, thank you universe ನನಗೆ ಹತ್ತು ಸಾವಿರ ಬಂತು, ನಿಮಗೆ ಏನು ಆಗಬೇಕಾಗಿದೆ ಅದನ್ನು ಮನಸ್ಸಲ್ಲಿ ಫೀಲ್ ಮಾಡ್ತಾ ಕೇಳ್ಕೊತ thank you money thank you ಅಷ್ಟೇ ಬರಿಬೇಕು. ಫಾರ್ ಎಕ್ಸಾಂಪಲ್ ರಿಲೇಷನ್ಶಿಪ್ ಪ್ರಾಬ್ಲಮ್ ಇದ್ದರೆ ಲವ್ thank you, ನಿಮಗೆ ಪ್ರೀತಿ ಸಿಗ್ತಾ ಇಲ್ಲ ಅಂದರೆ ಲವ್ thank you. ನೀವು ಬರೆಯುವಾಗ thank you universe ನನ್ನ ರಿಲೇಷನ್ಶಿಪ್ ತುಂಬ ಚೆನ್ನಾಗಾಯಿತು, ನನ್ನ ಪ್ರೀತಿ ಸಿಕ್ತು ಅಂದ್ಬಿಟ್ಟೆ ಲವ್ thank you ಅಂತ ಬರಿಬೇಕು. ಫಾರ್ ಎಕ್ಸಾಂಪಲ್ ಜಾಬ್ ಸಿಗ್ತಿಲ್ಲ ಅನ್ನೋರು thank you job ಬರೆಯುವಾಗ ಮನಸ್ಸಲ್ಲಿ thank you job, ನನಗೆ ಜಾಬ್ ಸಿಕ್ತು, thank you universe ಅಂತ ಹೇಳ್ತಾ thank you job ಅಂತ ಬರಿಬೇಕು. ಸೊ ಒಂದು ಬಲ್ಯೂ ಬಲೂನಲ್ಲಿ ಮೂರು ವಿಶಸ್ನ ನೀವು ಯೆಲ್ಲೋ ಕಲರ್ ಸ್ಕೆಚ್ ಪೆನ್ನಲ್ಲಿ ಬರಿಬೋದು. Thank you love, thank you job, thank you my dream house, ಅಥವಾ thank you my court case, thank you my negativity. ಏನಾದರೂ ನಿಮಗೆ ಏನು ಪ್ರಾಬ್ಲಮ್ ಇದೆ ಅದು ಆಲ್ರೆಡಿ ಆಗಿದೆ ಅಂದ್ಬಿಟ್ಟು ಯೂನಿವರ್ಸ್ಗೆ thank you ಹೇಳ್ತಾ ಸರೆಂಡರ್ ಮಾಡ್ತಾ ನೀವು ಇದನ್ನು ಮಾಡಿ. ಅದಾದಮೇಲಿಂದ ಆಲ್ರೆಡಿ ವಿಶ್ ಫುಲ್ಫಿಲ್ ಆಗಿದೆ ಅನ್ನೋ ಫೀಲ್ ಮಾಡ್ತಾ ಆ ಬಲೂನ್ನ ಕೈಯಲ್ಲಿ ಇಟ್ಕೊಂಡು ನಂತರ ಗಾಳಿಗೆ ಬಿಟ್ಬಿಡಬೇಕು. ಅದು ಎಲ್ಲಾದರೂ ಹೋಗಲಿ, ಏನಾದರೂ ಆಗಲಿ, ಅಥವಾ ಅರ್ಧಕ್ಕೆ ನಿಂತು ವಾಪಸ್ ನಿಮ್ಮನೆಗೇನೆ ವಾಪಸ್ ಬಂದರೂ ತಲೆ ಕೆಡ್ಸ್ಕೋಬೇಡಿ, ಅರ್ಧಕ್ಕೆ ನಿಂತೋಯ್ತು ಏನಪ್ಪ ಅಂತ. ಜಸ್ಟ್ ಗಾಳಿಯಲ್ಲಿ ಒಂದು ಚೂರು ಹೋಗಿ ಬಂದರೆ ಸಾಕು, ಮಿಕ್ಕಿದ್ದೆಲ್ಲ ಯೂನಿವರ್ಸ್ಗೆ ಬಿಟ್ಬಿಡಿ, ಯಾವುದೇ ನೆಗೆಟಿವಿಟಿ ಫೀಲ್ ಮಾಡಬೇಡಿ. ಇನ್ನು ಸರೆಂಡರ್ ಮಾಡ್ತಾ ಈ ಕೆಲಸ ಮಾಡಬೇಕು. ವೆರಿ ಮೋಸ್ಟ್ ಪವರ್ಫುಲ್, ತುಂಬಾ ಒಂದು ಮಿರಾಕಲ್ ರಿಸಲ್ಟ್ ಕೊಡುತ್ತೆ. ಅದೇ ಥರ ಬಲೂನ್ ಬದಲಾಗಿ ಗಾಳಿಪಟ ಕೂಡ ತಗೊಂಡು ಸೇಮ್ ಬಲೂನ್ ಮೇಲೆ ಹೇಗೆ ಬರೆದಿದ್ರಿ ಅದನ್ನೇ ಬರಿಬೋದು, ಅಥವಾ ಫುಲ್ಲು thank you universe ನನಗೆ ಈ ಕೆಲಸ ಆಯಿತು ಅಂತ ಒಂದು ವಿಷಯನೇ ಪರ್ಟಿಕ್ಯುಲರ್ ಆಗಿ ಆಗೋವಂಥ ಕೆಲಸನ ಬರೆದುಬಿಟ್ಟು ಆಲ್ರೆಡಿ ಆಗಿದೆ ಅಂತ ಯೂನಿವರ್ಸ್ಗೆ thank you ಹೇಳ್ತಾ ಸರೆಂಡರ್ ಮಾಡ್ತಾ ನಿಮ್ಮ ಕೆಲಸ ಆಗಿದೆ ಅಂತ ಹೇಳಿ ಗಾಳಿಯಲ್ಲಿ ಬಿಡಬೇಕು. ಜಸ್ಟ್ ನೀವು ಗಾಳಿಪಟ ಹೇಗೆ ಮಾಡ್ತೀರಾ ಸೇಮ್ ಅದಾದ್ಮೇಲಿಂದ ಬಿಟ್ಬಿಡಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಯೂನಿವರ್ಸ್ಗೆ ಸರೆಂಡರ್ ಮಾಡಿ ಮಾಡಿ. ವೆರಿ ಮೋಸ್ಟ್ ಪವರ್ಫುಲ್. ಪ್ರತಿ ವರ್ಷ ಮಕರ ಸಂಕ್ರಾಂತಿಗೆ ನಾನು ಈ ಟೆಕ್ನಿಕ್ ಹೇಳೇ ಹೇಳ್ತೀನಿ. ಸೊ ಆ್ಯಡ್ ಆನ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೊಳ್ಳೇಬೇಡಿ. ನೀವು ಸಾಯಂಕಾಲ ಯಾವಾಗ ಬೇಕಾದರೂ ಮಾಡ್ಬೋದು.
ಇನ್ನು ಆರನೇ ಉಪಾಯ ವೆರಿ ಮೋಸ್ಟ್ ಪವರ್ಫುಲ್. ಯಾವುದೇ ರೀತಿ ಕೆಲಸ ಆಗ್ತಿಲ್ಲ, ಸಾಲ ಬಾಧೆ ಇದೆ, ಶತ್ರು ಬಾಧೆ ಇದೆ, ಆರೋಗ್ಯ ಸಮಸ್ಯೆ ಇದೆ, ಕೋರ್ಟ್ ಕೇಸ್ ಸಮಸ್ಯೆ ಇದೆ, ಅಥವಾ ಏನು ಅನ್ಕೊಂಡ್ರು ಆಗ್ತಾ ಇಲ್ಲ ಅಂದರೆ ಈ ಒಂದು ರಿಚುವಲ್ನ ಮಾಡಿ. ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂದ್ಕೊಂಡವರು ಕೂಡ ಈ ಉಪಾಯವನ್ನು ಮಾಡಿ. ಮ್ಯಾರೇಜು, ಕೋರ್ಟ್ ಸಮಸ್ಯೆ, ಏನೇ ಬ್ಲ್ಯಾಕೇಜಸ್ ನಿಮ್ಮ ಲೈಫಲ್ಲಿ ಇದ್ರೂ, ಏನೇ ದೊಡ್ಡ ಸಮಸ್ಯೆ ಇದ್ರೂ ಕೂಡ ನೀವು ಖಂಡಿತ ಈ ಒಂದು ಇದನ್ನ ಉಪಾಯವನ್ನ ಮಾಡ್ಬೋದು. ಒಂದು ಗಾಜಿನ ಬೌಲ್ ಆಗಿರ್ಬೋದು ಅಥವಾ ಒಂದು ಪ್ಲಾಸ್ಟಿಕ್ ಬೌಲು, ಎನಿಥಿಂಗ್, ಓಕೆ. ಅದರ ಒಳಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಐದು ಫ್ಲೋಟಿಂಗ್ ದೀಪವನ್ನು ಹಾಕಿ ಅಥವಾ ಟೀ ಲೈಟ್ ಕ್ಯಾಂಡಲ್ನ ಹಾಕಿ ಅಥವಾ ಹಣತೆಯನ್ನು ಇಡಿ, ಎನಿಥಿಂಗ್. ಆ ಬೌಲಲ್ಲಿ ನೀರು ಹಾಕ್ಬಿಟ್ಟು ನೀವು ಹಣತೆ ಆದರೂ ಇಡಿ ಅಥವಾ ಟೀ ಲೈಟ್ ಕ್ಯಾಂಡಲ್ ಆದರೂ ಇಡಿ, ಐದನ್ನು ಇಟ್ಬಿಟ್ಟು ಅದರ ಮೇ ಒಳಗಡೆ ಸೇವಂತಿಗೆ, ಎಲ್ಲೋ ಸೇವಂತಿಗೆ ಬರುತ್ತಲ್ಲ, ಶಾವಂತಿಗೆ ಸೇವಂತಿಗೆ ಎರಡು ಕರೀತಾರೆ. ಸೊ ಆ ಸೇವಂತಿಗೆನ ಐದು ಹೂವನ್ನು ಆ ಕಡೆ ಎಲ್ಲ ಆ ನೀರೊಳಗೇನೆ ಇಟ್ಬಿಟ್ಟು ಅದರ ಮುಂದೆ ಕುತ್ಕೊಂಡು ಗ್ರಾಮ್ ಗ್ರೀಂ ಗ್ರೌಂ ಸಹ ಗುರವೇ ನಮಃ, ಗ್ರಾಮ್ ಗ್ರೀಂ ಗ್ರೌಂ ಸಹ ಗುರವೇ ನಮಃ ಈ ಮಂತ್ರವನ್ನ ಹೇಳ್ತಾ ಮೂರು ಚಿಟಿಕೆ ಅರಿಶಿನವನ್ನ ಹಾಕ್ಬಿಟ್ಟು ಸಾವಿರದ ಎಂಟು ಐನೂರೆಂಟು ಎಷ್ಟಾಗತ್ತೆ ಯಥಾಶಕ್ತಿ ಜಪ ಮಾಡಿ ಅದನ್ನ ನಿಮ್ಮ ಟೆರೆಸ್ ಮೇಲಾದರೂ ಇಡ್ಬೋದು ಅಥವಾ ನಿಮ್ಮ ಕಿಟಕಿ ಹತ್ರ ಆದರೂ ಇಡ್ಬೋದು ಅಥವಾ ನಿಮ್ಮ ಮನೆಯ ಬ್ರಹ್ಮಸ್ಥಾನದಲ್ಲಿ ಕೂಡ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ಏನೇ ಒಂದು ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ, ಗುರುವಿನ ಬಲ ಇಲ್ದಿರುವಂಥ ಕೆಲಸ ಕಾರ್ಯಗಳು, ಜಾತಕ ದೋಷಾದಿಗಳು ದೂರ ಆಗತ್ತೆ. ತುಂಬಾನೇ ನಿಮ್ಮ ಲೈಫಲ್ಲಿ ಪೀಸ್ಫುಲ್ನೆಸ್ ಸಿಗತ್ತೆ, ನೆಮ್ಮದಿಯ ಜೀವನ ಸಿಗತ್ತೆ. ಇದನ್ನ ನೀವು ಸಂಜೆಯ ಮೇಲ್ಗಡೆ ಮಾಡಬೇಕು, ಸಂಜೆ ಮೇಲೇನೆ ಮಾಡಬೇಕು. ಅದರ ಜೊತೆಗೆ ಆಕಾಶ ದೀಪ ಹಚ್ಚೋರು ನಿಮ್ಮ ವಿಶ್ನ ಕೇಳ್ಕೊಂತ thank you universe, ನಂಗೆ ಈ ಕೆಲಸ ಮಾಡಿಕೊಟ್ಟಿದ್ದಕ್ಕೆ thank you ಅಂತ ಹೇಳಿ, ಕಪಲ್ಸ್ ಇರೋರು, ಹೊಸದಾಗಿ ಮ್ಯಾರೇಜ್ ಆದವರು, ನೀವೆಲ್ಲ ಗಂಡ ಹೆಂಡತಿ ಇಬ್ಬರು ಸೇರಿ ಒಂದೇ ವಿಶನ್ನ ಕೇಳ್ಕೊಂಡು thank you universe ಅಂದು ಗಾಳಿಗೆ ಆಕಾಶ ದೀಪವನ್ನು ನೀವು ಬಿಡ್ಬೋದು. ಅಥವಾ ನಾನು ಹೇಳಿದಂಥ ಗಾಳಿಪಟದಿರ್ಬೋದು ಅಥವಾ ಒಂದು ಬಲೂನ್ದಿರ್ಬೋದು, ಯಾವುದಾದ್ರೂ ಒಂದನ್ನ ಮಾಡಿ ಅಥವಾ ಎರಡನ್ನ ಮಾಡ್ತೀರಾ, ಮೂರನ್ನ ಮಾಡ್ತೀರಾ, ತುಂಬಾನೇ ಮೋಸ್ಟ್ ಪವರ್ಫುಲ್. ಅದರಲ್ಲಂತೂ ಈ ಮಕರ ಸಂಕ್ರಾಂತಿಗಂತೂ ಮಿಸ್ ಮಾಡಬೇಡಿ. ಕೊನೆಯ ಉಪಾಯ, ಸಂಜೆ ಆದಮೇಲೆ ಹೊಸ್ತಿಲ ಬಳಿ ಎಳ್ಳೆಣ್ಣೆನ ಹಾಕ್ಬಿಟ್ಟು ಹಣತೆ ಅಥವಾ ನೀವು ಹಚ್ಚುವಂಥ ದೀಪದಲ್ಲಿ ಎಳ್ಳೆಣ್ಣೆ, ಮಾಮೂಲಿ ಎಳ್ಳೆಣ್ಣೆ ದೀಪ ಹಚ್ಚೋರು ಎಳ್ಳೆಣ್ಣೆ ದೀಪ ಹಚ್ಚಿ ಎಳ್ಳೆಣ್ಣೆ ದೀಪನೇ ಹಚ್ಚಬೇಕು. ಹಾಗೂ ಅರಿಶಿನವನ್ನು ಹಾಕಿ ಅದರ ಮೇಲೆ ಅರಿಶಿನವನ್ನು ಹಾಕಿ ನಂತರ ಅದರ ಮುಂದೆ ಪಾಸಿಟಿವ್ ಅಫರ್ಮೇಷನ್ನ ಹೇಳ್ತಾ ಇಡಿ. ಲೈಕ್ thank you universe, ನನಗೆ ಈ ಕೆಲಸ ಆಯಿತು, thank you universe, ನಮ್ಮ ಮನೇಲಿ ಎಲ್ಲರೂ ಪೀಸ್ಫುಲ್ ಆಗಿದ್ದಾರೆ, thank you universe, ನನ್ನ ರಿಲೇಷನ್ಶಿಪ್ ತುಂಬ ಚೆನ್ನಾಗಾಯಿತು. ಈ ರೀತಿಯಾಗಿ ಯಾವುದೇ ಅಫರ್ಮೇಷನ್ ಒಂದು ವಿಷನ್ನ ಐದು ಬಾರಿ ಆಲ್ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು thank you ಹೇಳ್ಬಿಟ್ಟು ನಿಮ್ಮ ಮನೆಯ ಮುಂಭಾಗದಲ್ಲಿ ಹೊಸ್ತಿಲಲ್ಲಿ ಇಡಿ. ಒಂದಿಡಲ್ಲ ಮೇಡಮ್, ಎರಡು ಇಡ್ತೀವಿ, ಖಂಡಿತ ಇಡ್ಬೋದು. ಅಟ್ಲೀಸ್ಟ್ ಒಂದನ್ನಂತೂ ಇಡಲೇಬೇಕು. ನಾರ್ತ್ ಕಾರ್ನರಲ್ಲೇ ಬರಬೇಕು. ವೆರಿ ಮೋಸ್ಟ್ ಪವರ್ಫುಲ್. ಯೂನಿವರ್ಸ್ಗೆ thank you ಹೇಳ್ತಾ ಧನ್ಯತಾ ಭಾವ, ಕೃತಜ್ಞತಾ ಭಾವದಿಂದ ನಿಮ್ಮ ಕೆಲಸ ಆಗಿದೆ ಅನ್ನೋ ಫೀಲ್ ಮಾಡ್ತಾ ನೀವು ಈ ಒಂದು ಕೆಲಸವನ್ನ ಮಾಡಬೇಕು. ಸೊ ಇದರಿಂದ ನಿಮ್ಮ ಒಂದು ರಿಲೇಶನ್ಶಿಪ್ ಯಾವುದೇ ಒಂದು ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ. ಸಂಕ್ರಾಂತಿಯಿಂದ ಸೂರ್ಯ ಹೇಗೆ ಪಥ ದಿಕ್ಕನ್ನ ಬದಲಾಯಿಸ್ತಾನೆ, ಹಾಗೆ ನಮ್ಮ ಜೀವನದಲ್ಲೂ ಕೂಡ ಪ್ರತಿಯೊಬ್ಬರ ಜೀವನದಲ್ಲಿ ಕತ್ತಲೆ ಅಂಧಕಾರ ಕಳೆದು ಬೆಳಕಿನ ಕಡೆ ಪಥವನ್ನ ಸಾಗೋದಕ್ಕೆ ಸಾಧ್ಯ ಆಗತ್ತೆ. ಸೊ ನಾನು ಹೇಳಿರುವಂಥ ಎಲ್ಲ ರೆಮಿಡಿ ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಪ್ರತಿ ಸಂಕ್ರಾಂತಿ ಹಬ್ಬಕ್ಕೂ ನಾನು ಮಾಡಿಸ್ತಾ ಇರ್ತೀನಿ, ಮಾಡ್ತಾ ಇರ್ತೀನಿ. ಅದರಲ್ಲಿ ವಿಶೇಷವಾಗಿ ರಿಸಲ್ಟ್ ಸಿಕ್ಕಿದ ಮೇಲೆ ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು ಶೇರ್ ಮಾಡೋದು ಪ್ರತಿ ವರ್ಷ ಹಾಕ್ತಾ ಇರ್ತೀನಿ. ಈ ವರ್ಷ ತುಂಬ ವೆರಿ ಮೋಸ್ಟ್ ಪವರ್ಫುಲ್ದು ನಾನು ರೆಮಿಡೀಸ್ನ ಹೇಳಿದ್ದೀನಿ. ಪ್ರತಿಯೊಬ್ಬರೂ ಕೂಡ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡಿ ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ನಿಮಗೆ ಕೆಲಸ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಕಮೆಂಟ್ಸಲ್ಲಿ thank you universe, ನನ್ನ ವಿಶ್ ಫುಲ್ಫಿಲ್ ಆಯಿತು ಅಂತ ಹೇಳಿ, ಹಾಗೂ ಮೂರು ಜನಕ್ಕೆ ಈ ನನ್ನ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಅಪ್ಕಮಿಂಗ್ ಅನೌನ್ಸ್ಮೆಂಟ್ ತುಂಬ ಜನ ಕೇಳ್ತಿದ್ರಿ, ಕ್ಲಾಸ್ ಡೀಟೇಲ್ಸು ಅಥವಾ ಅಪ್ಕಮಿಂಗ್ ಏನು ಸಿಕ್ ಬರ್ತಾ ಇದೆ ಅದ್ರದ್ದು ಡೀಟೇಲ್ಸ್ನ ಶೇರ್ ಮಾಡಿ ನಿಮ್ಮ ವಿಡಿಯೋದಲ್ಲಿ ಅಂತ. ಸೊ ಅನೌನ್ಸ್ಮೆಂಟ್ ನಾನು ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಬ್ಲೂ ಲೈಟ್ ಗ್ರೂಪ್ ಅನ್ನೋದು ಬರ್ತಾ ಇದೆ. ಇದು ತಿಂಗಳು ಪ್ರತಿ ತಿಂಗಳು ಎಂಟುನೂರು ರೂಪಾಯಿ ಇರುತ್ತೆ. ಪ್ರತಿದಿನ ನಿಮಗೆ ಸ್ಪೆಷಲ್ ಆಗಿರುವಂಥ ಎನರ್ಜಿ ಸರ್ಕಲ್ ಇರ್ಬೋದು, ಸ್ವಿಚ್ ವರ್ಡ್ ಇರ್ಬೋದು, ಮಂತ್ರ ಇರ್ಬೋದು, ಅಥವಾ ಒಂದು ಯಾವುದೇ ರೀತಿಯಾದ ಪ್ರತಿಯೊಂದು ಪ್ರಾಬ್ಲಮ್ಗೂ ಒಂದಿನ ಹೆಲ್ತ್ ರಿಲೇಟೆಡ್ ಇರುತ್ತೆ, ಒಂದಿನ ರಿಲೇಷನ್ಶಿಪ್ ಇರುತ್ತೆ, ಒಂದಿನ ಮನಿ ಇರುತ್ತೆ, ಒಂದಿನ ಜಾಬ್ದಿರುತ್ತೆ, ಒಂದಿನ ಹೌಸ್ದಿರುತ್ತೆ, ಒಂದಿನ ಆರೋಗ್ಯದ ಸಮಸ್ಯೆದಿರುತ್ತೆ. ಸೊ ಎಲ್ಲ ರೀತಿಯ ಒಂದು ಮಂತ್ರ, ತಂತ್ರ, ಯಂತ್ರ, ಸ್ವಿಚ್ ವರ್ಡು, ಅಫರ್ಮೇಷನ್ನು ಅಥವಾ ಒಂದು ಎನರ್ಜಿ ಸರ್ಕಲ್ಲು ಅಥವಾ ವೇದಿಕ್ ಸ್ವಿಚ್ ವರ್ಡ್ ಇರ್ಬೋದು, ಏಂಜಲ್ ನಂಬರ್ ಇರ್ಬೋದು, ಗ್ರಾಬೋವಿ ಕೋಡ್ ಇರ್ಬೋದು, ಈ ಎಲ್ಲವನ್ನ ನನ್ನ ಒಂದು ಪ್ಲಾಟ್ಫಾರ್ಮಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಅದೇ blue light group, Doctor Vaishnavi's blue light group, monthly paid ಇದು. ಸೊ ಯಾರು ಆರು ತಿಂಗಳಿಗೆ ಒಟ್ಟಿಗೆ ಬುಕ್ ಮಾಡ್ಕೊಂತೀರಾ ನಿಮಗೆ ಸ್ಪೆಷಲ್ ಡಿಸ್ಕೌಂಟ್ ಇದೆ, ಓನ್ಲಿ ಏಯ್ಟ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಆಫ್ಟರ್ ಓನ್ಲಿ ಒನ್ ಮಂತಿಗೆ ಬುಕ್ ಮಾಡ್ಕೊಳ್ಳೋರ್ಗೆ ಇದು ತೌಸಂಡ್ ರುಪೀಸ್ ಇರುತ್ತೆ. ಸೊ ಮಿಸ್ ಮಾಡ್ಕೊಳ್ಬೇಡಿ, ಸೊ ಮಿಸ್ ಮಾಡ್ಕೊಳ್ಬೇಡಿ. ಬ್ಲೂ ಲೈಟ್ ಗ್ರೂಪಿಂದ ಸಾಕಷ್ಟು ಜನರ ಲೈಫ್ ಮಿರಾಕಲ್ ಆಗಿದೆ. ಎನರ್ಜಿ ಸರ್ಕಲ್ ಇರ್ಬೋದು, ಸ್ವಿಚ್ ವರ್ಡ್ ಇರ್ಬೋದು, ಅಥವಾ ಒಂದು ಕೋಡ್ ಇರ್ಬೋದು, ಏಂಜಲ್ ನಂಬರ್ ಇರ್ಬೋದು, ಸಾಕಷ್ಟು ವೆರೈಟೀಸ್ ಆಫ್ ಟೆಕ್ನಿಕ್ಸ್ನ ಎವ್ರಿ ಡೇ ಶೇರ್ ಮಾಡ್ತಾ ಇರ್ತೀನಿ. ಸೊ ಮಿಸ್ ಮಾಡ್ಕೊಳ್ಬೇಡಿ. ಯಾರ್ಯಾರು ಇನ್ನೂ ಬ್ಲೂ ಲೈಟ್ ಗ್ರೂಪ್ನ ಬುಕ್ ಮಾಡ್ಕೊಂಡಿಲ್ಲ, ಸೊ ಬುಕ್ ಮಾಡ್ಕೊಳ್ಳಿ. Eight one four seven four five three seven five six ಈ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ವಾಟ್ಸಪ್ ಮಾಡೋರು double nine four double five two one two double three ಈ ನಂಬರ್ಗೆ ನೀವು ಬುಕ್ ಮಾಡ್ಕೊಳ್ಬೋದು. ಇದು ಓನ್ಲಿ ವಾಟ್ಸಪ್ ಗ್ರೂಪ್, ಡೈಲಿ ವಾಟ್ಸಪ್ಪಲ್ಲಿ ಬರ್ತಾ ಇರುತ್ತೆ. ಇನ್ನು ಅಪ್ಕಮಿಂಗ್ ಆಫ್ಲೈನ್ ಕ್ಲಾಸ್ ಬಗ್ಗೆ ಅಂದರೆ ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ಇಪ್ಪತ್ನಾಲ್ಕನೇ ತಾರೀಕಿರುತ್ತೆ ರೆಸಾರ್ಟಲ್ಲಿ ಬೆಂಗಳೂರಲ್ಲಿ. ಸೊ ಇಲ್ಲಿ ನಿಮಗೆ ಲೆವೆನ್ ಥರ್ಟಿಯಿಂದ ಫೈವ್ ತರ್ಟಿ ತನಕ ನಿಮಗೆ ಕ್ಲಾಸ್ ಇರುತ್ತೆ. ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್, ವರ್ಡ್ಸಲ್ಲಿ ಏನು ತಾಕತ್ತಿದೆ, ಪವರ್ ಇದೆ, ಲಾ ಆಫ್ ಅಟ್ರಾಕ್ಷನ್ ಅಂದರೆ ಏನು, ಮತ್ತು ಫಿಫ್ಟಿ ಫೈವ್ ಇಂಟು ಫೈವ್ ಥರ ಒನ್ ಇಂಟು ಲೆವೆನಿಂದ ನೈನ್ ಇಂಟು ನೈಂಟಿ ನೈನ್ ತನಕ ಇದೆ. ಯಾವ್ಯಾವುದಕ್ಕೆ ಯಾವ್ಯಾವುದನ್ನು ಬಳಸ್ಬೋದು, ಆರೋಗ್ಯಕ್ಕೆ ಯಾವುದು ಇಮಿಡಿಯೇಟ್ ಮ್ಯಾನಿಫೆಸ್ಟೇಷನ್ ಆಗಬೇಕು, ಯಾವುದು ಬರೆಯೋದ್ರಿಂದ ಏನು ಪವರ್ ಇದೆ, ನಾಳೆ ದಿನ ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು, ಎವ್ರಿ ಮಂತ್ ಹೇಗೆ ಡಿಕ್ಲೇರ್ ಮಾಡೋದು, ಈ year two thousand twenty six ನಾವು ಅಂದ್ಕೊಂಡಂಗೆ ಆಗಬೇಕಂದ್ರೆ ಯಾವ ರೀತಿ ಬರೆಯೋದು, ನೇಚರ್ ವಾಕ್ ಅಂದರೆ ಏನು, ಮೆಡಿಟೇಷನ್ ಅಂದರೆ ಏನು, ಯೂನಿವರ್ಸ್ಗೆ ಹೇಗೆ ಕನೆಕ್ಟ್ ಆಗೋದು, ಪಾಸಿಟಿವ್ ಆಸ್ಪೆಕ್ಟ್ ಅಂದರೆ ಏನು, ಈ ಎಲ್ಲವನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಮ್ಯಾಜಿಕ್ ಬಾಕ್ಸ್ ಹೇಗೆ ರೆಡಿ ಮಾಡೋದು, ವಿಷನ್ ಬೋರ್ಡಿಂದ ಹೇಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು, ಸೊ ಹೀಗೆ ಹತ್ತು ಹಲವು ಅನೇಕ ಅನೇಕ ವಿಚಾರಗಳನ್ನ ನಾನು ಶೇರ್ ಮಾಡ್ತೀನಿ ಈ ಕ್ಲಾಸಲ್ಲಿ. ಮಿಸ್ ಮಾಡ್ಕೊಳ್ಬೇಡಿ. ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ಇಪ್ಪತ್ನಾಲ್ಕನೇ ತಾರೀಕಿದೆ. ಸೊ ಬುಕ್ ಮಾಡ್ಕೊಳ್ಳಿ. ಸ್ಪೆಷಲ್ ಡಿಸ್ಕೌಂಟ್ ಏಯ್ಟೀನ್ ತೌಸಂಡ್ ರುಪೀಸ್ದು ಕೇವಲ ಟ್ವೆಂಟಿ ಫೈವ್ ಮೆಂಬರ್ಸ್ಗೆ ಟ್ವೆಲ್ ತೌಸಂಡ್ ರುಪೀಸ್ ಆಗಿ ಸಿಗ್ತಾ ಇದೆ. ಇಪ್ಪತ್ತ ಐದನೇ ತಾರೀಕು ಮಾಸ್ಟರ್ ಮನಿ ಮೈಂಡ್ ಕ್ಲಾಸ್ ಬರ್ತಾ ಇದೆ. ಮನಿಯನ್ನು ಹೇಗೆ ಅಟ್ರಾಕ್ಟ್ ಮಾಡೋದು, ಕ್ರೋರ್ಸ್ ರುಪೀಸ್ ಬಜೆಟ್ ಏನು ಒಂದು ಟೆಕ್ನಿಕ್ ತುಂಬ ವೆರಿ ಮೋಸ್ಟ್ ಪವರ್ಫುಲ್, ಅಮೇಝಿಂಗ್ ಆಗಿರೋ ಅಬಂಡೆನ್ಸ್ ಆಫ್ ಮನಿಯನ್ನು ಅಟ್ರಾಕ್ಟ್ ಮಾಡಿದ್ದಾರೆ ಈ ಒಂದು ಟೆಕ್ನಿಕ್ಕಿಂದ. Cheque abundance of cheque manifestation, ಹೀಗೆ ಸುಮಾರು ಟೆಕ್ನಿಕ್ಸ್ನ ಹೇಳ್ಕೊಡ್ತೀನಿ. ನಿಮ್ಮ ಪಾಸ್ಟ್ ಲೈಫ್ದು ಏನಕ್ಕೆ ಸ್ಟೋರಿಯಿಂದ ನೀವು ಇವತ್ತು ದುಡ್ಡನ್ನು ಈ ರೀತಿಯಾಗಿ ನೋಡ್ತಾ ಇದ್ದೀರಾ, ದುಡ್ಡು ಯಾಕೆ ಬರ್ತಾ ಇಲ್ಲ ಅನ್ನೋದಕ್ಕೆ ಒಂದಷ್ಟು ಸ್ಟೋರಿ ಇದೆ, ಬಿಹೈಂಡ್ ಆಫ್ ಸ್ಟೋರಿ, ಅದು ಏನು ಅನ್ನೋದು ನಿಮಗೆ ಮೆಡಿಟೇಷನಲ್ಲಿ ಗೊತ್ತಾಗುತ್ತೆ. ಸೊ ಮಾರ್ನಿಂಗಿಂದ ಈವ್ನಿಂಗ್ ತನಕ ಇರುತ್ತೆ. ಯಾರು ಟೂ ಡೇಸ್ ಬುಕ್ ಮಾಡ್ಕೊಳ್ತೀರಾ ನಿಮ್ಗೆ ಸ್ಪೆಷಲ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಸೊ ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ವರ್ಡ್ಸ್ ಮ್ಯಾಜಿಕ್ ವೆಬಿನಾರ್ ಜೊತೆಗೆ ಮಾಸ್ಟರ್ ಮನಿ ಮೈಂಡ್ ಕ್ಲಾಸ್ ಎರಡು ದಿನದ ಒಂದು ವೆಬಿನಾರ್ ಇರುತ್ತೆ. ಆಫ್ಲೈನಲ್ಲಿ ರೆಸಾರ್ಟಲ್ಲಿ ಬೆಂಗಳೂರಲ್ಲಿ ಇರುತ್ತೆ. ಸೊ ಮಿಸ್ ಮಾಡ್ಕೊಳ್ಬೇಡಿ. ಕಾಲ್ ಮಾಡೋರು eight one four seven four five three seven five six ಈ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ವಾಟ್ಸಪ್ ಮಾಡೋರು ನಮ್ಮ ಟೀಮ್ ಮೆಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ double nine four double five two one two double three ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಎಸ್, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Doctor Vaishnavi Life Coach channel. ಹರೇ ಶ್ರೀನಿವಾಸ, ನಮಸ್ಕಾರಗಳು.